ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನುಡಿದಂತೆ ನಡೆದ ಎಲ್ಲ ಶಿವಶರಣೆಯರನ್ನು ಮನದಲ್ಲಿ ನೆನೆಯುತ್ತಾ ಶ್ರೀ ಬಸವ ಟಿವಿಯ ಎಲ್ಲ ವೀಕ್ಷಕ ಶರಣ ತಂದೆ ತಾಯಂದರಿಗೆ ನನ್ನ ಅನಂತ ಶರಣು ಶರಣಾರ್ಥಿಗಳು. ನಾನು ಬಸವಣ್ಣನವರ ಅಕ್ಕ ವೀರಮಾತೆ ಅಕ್ಕ ನಾಗಮ್ಮನಾಗಿ ಬಂದಿದ್ದೇನೆ. ಕರ್ನಾಟಕ ಇತಿಹಾಸದಲ್ಲೇ ಶರಣರ ಚಳುವಳಿ ಒಂದು ಅಪೂರ್ವ ಘಟನೆಯಾಗಿದೆ. ವಚನಗಳ ಸೃಷ್ಟಿ ಮತ್ತು ಅದರಿಂದ ಸಮಾಜದಲ್ಲಿನ ಮೂಢನಂಬಿಕೆಗಳನ್ನು ಕಿತ್ತೊಗೆದು ಆತ್ಮವಿಶ್ವಾಸ ತುಂಬುವ ಕೆಲಸವಾಗಿದೆ. ವಚನಗಳು ಆಚಾರ್ಯರ ಸಾಹಿತ್ಯವಲ್ಲ, ಅನುಭಾವಿಗಳ ಸಾಹಿತ್ಯ. ಇವರು ಹೃದಯದಿಂದ ಹೃದಯಕ್ಕೆ ಮುಟ್ಟುವಂಥ ಬಿಡಿ ಮಾತುಗಳ ಮೂಲಕ ಹೇಳುತ್ತಾರೆ. ವಚನ ಸಾಹಿತ್ಯ ಜನರಿಂದ ಜನರಿಗಾಗಿ ಜನರ ಮಧ್ಯೆ ಹುಟ್ಟಿದ ವಚನನಿಧಿಯಾಗಿದೆ. ಅಂದು ಯಾರು ಬೇಕಾದರೂ ವಚನ ರಚಿಸಬಹುದಾಗಿತ್ತು. ಆದರೆ ಅಂದೇ ಕರೆದುಕೊಳ್ಳುವ ಅನುಭವ ಮಂಟಪದಲ್ಲಿ ಮಂಡನೆಯಾಗಬೇಕಿತ್ತು. ಅಂದು ಯಾರು ಬೇಕಾದರೂ ಲಿಂಗದೀಕ್ಷೆ ಪಡೆದುಕೊಳ್ಳಬಹುದಾಗಿತ್ತು ಎಂಬುದಕ್ಕೆ ಶರಣ ಡಕ್ಕೆಯ ಬೊಮ್ಮಣ್ಣ, ಶರಣ ಸತ್ಯಕ್ಕ, ಶರಣ ಕುಂಬಾರ ಕೇತಲದೇವಿ, ಶರಣ ಉರಿಲಿಂಗ ಪೆದ್ದಿ, ಶರಣ ಬಹುರೂಪಿ ಚೌಡಯ್ಯ, ಶರಣ ಅಂಬಿಗರ ಚೌಡಯ್ಯ, ಇನ್ನೂ ಅನೇಕ ಶರಣರು ಕಾರಣೀಭೂತರಾಗಿದ್ದಾರೆ. ಶರಣ ಡಕ್ಕೆಯ ಬೊಮ್ಮಣ್ಣನವರು ಬಸವಾದಿ ಶರಣರ ಸಂಪರ್ಕಕ್ಕೆ ಬರುವ ಮುನ್ನ ಉಡಿಯಲ್ಲಿ ಬೇವಿನ ಸೊಪ್ಪು ಕಟ್ಟಿಕೊಂಡು ತಲೆಯ ಮೇಲೆ ಕಟ್ಟಿಗೆಯ ಪೆಟ್ಟಿಗೆಯಲ್ಲಿ ಮಾರಿಯ ಮಗುವನ್ನು ಹೊತ್ತು ಹೇಳಿಕೆ ಹೇಳುತ್ತಾ ಬರುತ್ತಿದ್ದರು. ಈಗಲೂ ಕೆಲವು ಹಳ್ಳಿಗಳಲ್ಲಿ ಬರುತ್ತಾರೆ.